ಕುರುಬ ಸಮಾಜ ಒಂದು ಜಾತಿ ಅಲ್ಲ, ಒಂದು ನೀತಿ. ಎಲ್ಲರೂ ಕೂಡ ಏನ್ ಹೇಳ್ತಾರೆ, ಹಾಲಮತಸ್ಥರು ಯಾವತ್ತೂ ಸುಳ್ಳು ಹೇಳೋದಿಲ್ಲ ಅಂತ. ಹೌದಾ ಇಲ್ಲ? ಅದಕ್ಕೆ ಇವತ್ತು ನಾವು ಏನ್ ನುಡಿತೀವಿ ಅದ್ ಮಾಡಿ ತೋರಿಸ್ತಾ ಇದೀವಿ. ಬಿಜೆಪಿ ಅವ್ರು ಇರ್ಬೋದು, ವಿರೋಧ ಪಕ್ಷದವ್ರು ಇರ್ಬೋದು, ಹೇಳ್ತಾರೆ ನಾವು ಏನೂ ಮಾಡಿಲ್ಲ ಅಂತ. ಆದ್ರೆ ಏನ್ ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ ಅವರು. ಇವತ್ತು ನೀವೇ ಉದಾಹರಣೆ ತಗೊಳ್ಳಿ. ಇವತ್ತು ನಮ್ಮ ಕಲ್ಯಾಣ ಕರ್ನಾಟಕ ಉತ್ಸವ ದಿನ 371 ಜೆ ಯಾರು ಮಾಡಿದ್ದು? ನಾವು ಮಾಡಿದ್ದು. 5,000 ಕೋಟಿ ಪ್ರತಿ ವರ್ಷ ಈ ಭಾಗದ ಅಭಿವೃದ್ಧಿಗೆ ಕೊಡಿಸ್ತಾ ಇರೋದು ಯಾರು? ನಾವು ಕೊಡಿಸ್ತಾ ಇರೋದು. ಇದರಿಂದ ಮೀಸಲಾತಿ 371 ಮೀಸಲಾತಿ ತಂದು ಇವತ್ತು ಉದ್ಯೋಗ ಎಲ್ಲರಿಗೂ ಸಿಗ್ತಾ ಇದೆಯಾ ಇಲ್ಲ ಹೇಳಿ? ಶಿಕ್ಷಣದಲ್ಲಿ ಮೀಸಲಾತಿ ಸಿಗ್ತಾ ಇದೆಯಾ ಇಲ್ಲ ಎಲ್ಲರಿಗೂ ಹೇಳಿ? ಎಲ್ಲರಿಗೂ ಸಿಗ್ತಾ ಇದೆ. ನಾವು ಯಾವ ಜಾತಿ ನೋಡಿಲ್ಲ, ಯಾವ ಧರ್ಮ ನೋಡಿಲ್ಲ, ಯಾರಿಗೆ ಓಟ್ ಹಾಕಿದ್ವಿ ಅಂತ ನೋಡಿಲ್ಲ. ನಮ್ಮ ಗ್ಯಾರಂಟಿಗಳಿರ್ಬೋದು, ಆರ್ಟಿಕಲ್ 371 ಇರ್ಬೋದು, ನಾವು ಪ್ರತಿಯೊಂದು ಮನೆ ಮನೆಗೆ ಇವತ್ತು ತಲುಪಿಸ್ತಾ ಇದ್ದೀವಿ. ಆದ್ರೆ ಇವತ್ತು ಸುಮ್ಮನೆ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಇವತ್ತು ನಾನು ಹೇಳ್ದಂಗೆ ಇವತ್ತು ಯಾರಾದ್ರೂ ಅಕ್ಷರಶಃ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಅನುಷ್ಠಾನ ತರ್ತಾ ಇದ್ರೆ ಅದು ನಮ್ಮ ಸರ್ಕಾರ ತರ್ತಾ ಇದೆ. ವಿದ್ಯಾಸಿರಿ ಕಾರ್ಯಕ್ರಮ ನೋಡಿ, ಮಾತೃಪೂರ್ಣ ಯೋಜನೆ ಕಾರ್ಯಕ್ರಮ ನೋಡಿ, ಪಶುಭಾಗ್ಯ ನೋಡಿ, ಅನ್ನ ಭಾಗ್ಯ ನೋಡಿ, ಕ್ಷೀರ ಭಾಗ್ಯ ನೋಡಿ, ಕ್ಷೀರಧಾರೆ ಕಾರ್ಯಕ್ರಮ ನೋಡಿ, ಎಲ್ಲನೂ ಕೂಡ ಬಡವರಿಗೆ ಆರ್ಥಿಕವಾಗಿ ಸ್ವಾವಲಂಬಿ ಮಾಡುವಂತ ಕಾರ್ಯಕ್ರಮ. ಈಗ ತಾನೇ 500 ಮಳಿಗೆಗಳನ್ನ, ನಮ್ಮ ಯಾವುದು KMF ಮಳಿಗೆಗಳನ್ನ, ಹಾಲಿನ ಮಳಿಗೆಗಳನ್ನ ಮಾನ್ಯ ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆಶ್ಚರ್ಯ ಆಗುತ್ತೆ ನಿಮ್ಗೆ. ಮಾನ್ಯ ಮುಖ್ಯಮಂತ್ರಿಗಳು ಮಾತನಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಪ್ರತಿಯೊಂದು ಲೀಟರಿಗೆ 5 ರೂಪಾಯಿ ಪ್ರೋತ್ಸಾಹಧನ ರೈತರಿಗೆ ಸಿಗ್ತಾ ಇದೆ. 1 ಕೋಟಿ ಲೀಟರ್ ಪ್ರತಿದಿನ ನಾವು ಮಾಡ್ತಾ ಇದೀವಿ. ಅಂದ್ರೆ 5 ಕೋಟಿ ರೂಪಾಯಿ ಪ್ರತಿದಿನ ಇವತ್ತು ನೇರವಾಗಿ ರೈತರಿಗೆ ಹೋಗ್ತಾ ಇದೆ. ಅಂದ್ರೆ ವರ್ಷಕ್ಕೆ 1,700 ಕೋಟಿ ರೂಪಾಯಿ ಇವತ್ತು ರೈತರಿಗೆ ನಾವು ಖರ್ಚು ಮಾಡ್ತಾ ಇದೀವಿ ಬರೇ ಹಾಲ್ಗೋಸ್ಕರ. ಇವತ್ತು ಇದೆಲ್ಲಾನು ನಡೀತಾ ಇದೆ. ನಮ್ದು ಏನಾಗ್ಬಿಟ್ಟಿದೆ ಅಂದ್ರೆ ಆಚಾರ ಇದೆ, ವಿಚಾರ ಇದೆ, ಪ್ರಚಾರ ಕಮ್ಮಿ ಇದೆ. ಅವ್ರು ಏನೋ ವಾಟ್ಸ್ಆಪ್ ಅಲ್ಲಿ ಕಳಿಸ್ತಾರಂದ್ರೆ ಅದೇ ನಂಬ್ತೀರಾ, ಕಣ್ಣಿಗೆ ಕಾಣೋದು ಯಾವ್ದು ನಂಬ್ತಾ ಇಲ್ಲ. ESIC ಕಣ್ಣಿಗೆ ಕಾಣ್ತದ ನಿಮ್ಗೆ? ಸೆಂಟ್ರಲ್ ಯೂನಿವರ್ಸಿಟಿ ಕಣ್ಣಿಗೆ ಕಾಣ್ತದ ನಿಮ್ಗೆ? ಪೊಲೀಸ್ ಟ್ರೈನಿಂಗ್ ಸೆಂಟರ್ ಕಣ್ಣಿಗೆ ಕಾಣ್ತದ ನಿಮ್ಗೆ? ಕಲಬುರಗಿ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸಸ್ ಕಾಣ್ತದ ಕಣ್ಣಿಗೆ? ಜಯದೇವ ಕಾರ್ಡಿಯಾಲಜಿ ಸೆಂಟರ್ ಕಾಣಿಸುತ್ತಾ ನಿಮ್ಗೆ? ಕಿದ್ವಾಯಿ ಕ್ಯಾನ್ಸರ್ ಹಾಸ್ಪಿಟಲ್ ಕಾಣ್ತಾ ಇದೆಯಾ? ಕಲ್ಯಾಣ ಪಥದಲ್ಲಿ ರೋಡ್ ಆಗ್ತಾ ಇರೋದು ಕಾಣ್ತಾ ಇದೆಯಾ? ಊರೂರಿಗೆ ನೀರ್ ಕೊಡ್ತಾ ಇರೋದು ಜಲ್ ಜೀವನ್ ಮಿಷನ್ ಕಾಣ್ತಾ ಇದೆಯಾ? ಇವತ್ತು ಬೆಣ್ಣೆತೊರೆ ಯೋಜನೆ ಕಾಣ್ತಾ ಇದೆಯಾ? ಇವತ್ತು ಉತ್ತರ ನಿಮ್ಮ UKP project ನಲ್ಲಿ ಫೇಸ್ 3 ಅಂತ ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾ ಇರೋದು. ಇವತ್ತು 72,000 ಕೋಟಿ ರೂಪಾಯಿ ಖರ್ಚು ಮಾಡಿ ಮಾಡ್ತಾ ಇದೀವಿ. ಇವೆಲ್ಲರೂ ಕೂಡ ಕಣ್ಣಿಗೆ ಕಾಣಿದ್ರು ಕೂಡ ಇವತ್ತು ಜನರು ನಮ್ಗೆ ನಮ್ಮ ಪರವಾಗಿ ನಿಂತು ಮಾತಾಡ್ಬೇಕಾಗಿದೆ. ಇವತ್ತು ಇದ್ರ ಏನಾಗ್ತಾ ಇದೆ, ನಾವು ಒಳ್ಳೆ ಕೆಲಸ ಮಾಡ್ತಾ ಇದೀವಿ ಅನ್ಕೊಂಡು ನಾವು ಹೋಗ್ತಾನೆ ಇದೀವಿ, ಆದ್ರೆ ಹಿಂದೆ ಜನರು ಸುಳ್ಳು ಹೇಳ್ಕೊತಾನೆ ಬರ್ತಾ ಇದ್ದಾರೆ. ದಯವಿಟ್ಟು ಈ ಸುಳ್ಳಿಗೆ ಬಲಿಯಾಗಬೇಡಿ. ಯಾರು ನಿಮ್ ಪರವಾಗಿರ್ತಾರೆ, ಯಾರು ನಿಮ್ಮ ಜೊತೆ ಇರ್ತಾರೆ, ಅದನ್ನ ನೀವು ಆಲಿಸಿ ತೂಕ ಮಾಡಿ. ಯಾರು ನಿಮ್ ಪರವಾಗಿ ಮಾಡಿದ್ದಾರೆ, ಹಿಂದೆ ಮಾಡಿದ್ದಾರೆ, ಇವಾಗ ಮಾಡ್ತಾ ಇದ್ದಾರೆ, ಮುಂದೆ ಕೂಡ ಮಾಡ್ತಾರೆ ಅಂತ ನೀವು ತಿಳುವಳಿಕೆಯಿಂದ ನೀವು ತಿಳುವಳಿಕೆ ತಿಳ್ಕೊಂಡು ತಾವು ಬೆಂಬಲವನ್ನು ಕೊಡಿ ಅಂತ ಹೇಳ್ತಾ ಇದ್ದೀವಿ. ಆದ್ರಿಂದ ಬಂಧುಗಳೇ, ಇವತ್ತು ನಾನು ಹೆಚ್ಚಾಗಿ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ನಾವು ಇವತ್ತು 4 ಗಂಟೆ ಅಷ್ಟರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಬಿಡಬೇಕಾಗಿದೆ. ಕೊನೆಯದಾಗಿ ನಂದು ಒಂದೇ ಒಂದು ಮಾತೇನಪ್ಪ ಅಂದ್ರೆ, ಇವತ್ತು ನಿಮ್ಮೆಲ್ಲರ ಸಹಕಾರ ನಮ್ಗೆ ಬೇಕಾಗಿದೆ. ಇದು ಬರೇ ಅಭಿವೃದ್ಧಿ ವಿಚಾರ ಅಲ್ಲ. ಇವತ್ತು ಒಂದು ವಿಚಿತ್ರವಾದ ವಾತಾವರಣ ನಮ್ಮ ಸಮಾಜಗಳಲ್ಲಿ ಬೆಳೀತಾ ಇದೆ. ಇವತ್ತು ಸಂವಿಧಾನದ ಪರವಾಗಿ ಹೋರಾಟ ನಡೀತಾ ಇದೆ, ಇನ್ನೊಂದು ಕಡೆ ಮನುಸ್ಮೃತಿ ಪರವಾಗಿ ಹೋರಾಟ ನಡೀತಾ ಇದೆ. ಇವತ್ತು ಮನುವಾದದ ಬಗ್ಗೆ ಯಾರ ಪ್ರತಿಪಾದನೆ ಇಡೀ ರಾಷ್ಟ್ರದಲ್ಲಿ ಮಾತನಾಡ್ತಾ ಇದ್ರೆ ಮೂರೇ ಜನ, ಒಬ್ರು ರಾಹುಲ್ ಗಾಂಧಿ ಅವರು, ಇನ್ನೊಬ್ರು ಖರ್ಗೆ ಸಾಹೇಬ್ರು, ಮೂರನೇದವರು ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು. ಈ ಮೂರು ಜನ ನೀವು ಕೈ ಬಲಿಷ್ಠಪಡಿಸಿದಾಗ ಮಾತ್ರ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನ ನಾವು ಅನುಷ್ಠಾನಕ್ಕೆ ನಾವು ಅಕ್ಷರಶಃ ಜಾರಿ ಕೊಡಬಹುದು. ನಾವು ನಿಮ್ಮ ಶಕ್ತಿಯನ್ನ, ನಿಮ್ಮ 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 ಶಕ್ತಿಯನ್ನ ಕೇಳ್ತಾ ಇರೋದು ನಮ್ಮ ಸ್ವಂತ ಅಧಿಕಾರಕ್ಕೋಸ್ಕರ ಅಲ್ಲ. ನಾವು ನಿಮ್ಮ ಶಕ್ತಿಯನ್ನ ಕೇಳ್ತಾ ಇರೋದು ನಮ್ಮ ನಮ್ಮ ರಾಜ್ಯದ ಭವಿಷ್ಯಕ್ಕೋಸ್ಕರ, ನಮ್ಮ ದೇಶದ ಭವಿಷ್ಯಕ್ಕೋಸ್ಕರ, ಸಂವಿಧಾನದ ಅಳಿವು ಉಳಿವುಗೋಸ್ಕರ ಇವತ್ತು ನಾವು ನಿಮ್ಮ ಶಕ್ತಿಯನ್ನ ಕೇಳ್ತಾ ಇದ್ದೀವಿ. ಆದ್ರಿಂದ ಬಂಧುಗಳೇ, ದಯವಿಟ್ಟು ಇವತ್ತು ತಮ್ಮೆಲ್ಲರ ಸಹಕಾರ ಹಿಂದೆ ಯಾವ ರೀತಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇದೆ, ಬರೀ ಸಮಾಜದಂತ ಅಷ್ಟೇ ಅಲ್ಲ, ಮುಂದೆ ಕೂಡ ತಾವೆಲ್ಲರೂ ನಮಗೆ ಬೆಂಬಲ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀವಿ.